ಅಂದ್ರೆ
ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತ ಪ್ರಶ್ನೆ 34ನ್ನ ಇಂಧನ ಸಚಿವರಿಗೆ ಕೇಳಲು ಬಯಸ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ ಪ್ರಶ್ನೆ ರಾಜ್ಯಾದ್ಯಂತ ಇಂಧನ ಇಲಾಖೆ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ನಿಯಮ ಜಾರಿಗೆ ತಂದಿರುವ ಉದ್ದೇಶ ಏನು ಅಂತ ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಸ್ಮಾರ್ಟ್ ಮೀಟರ್ ಅಳವಡಿಕೆ ಕುರಿತಂತೆ ರಾಜ್ಯ ಉಚ್ಚ ನ್ಯಾಯಾಲಯ ವ್ಯಕ್ತಪಡಿಸಿರುವ ಅಭಿಪ್ರಾಯದಲ್ಲಿನ ಸೂಚನೆ ಏನು?
ಪೆನಲ್ ಕೊಡಮ್ಮ. ಪೆನಲ್ದಲ್ಲಿ ಹೆಸರು ಕೊಡು. ಪೆನಲ್
ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಓಪನ್ ಕೋರ್ಟ್ನಲ್ಲಿ ಬೇರೆ ರಾಜ್ಯಗಳಲ್ಲಿರುವ ಸ್ಮಾರ್ಟ್ ಮೀಟರ್ ದರ, ಕರ್ನಾಟಕದಲ್ಲಿರುವಂಥ ಸ್ಮಾರ್ಟ್ ಮೀಟರ್ ದರ, ಇದರಲ್ಲಿರುವ ವ್ಯತ್ಯಾಸವನ್ನು ಭಾಳ ಸ್ಪಷ್ಟವಾಗಿ ಎತ್ತಿ ತೋರಿಸಿದೆ. ಅಲ್ಲಿ ಯಾಕೆ ಕಡಿಮೆ, ಇಲ್ಲಿ ಯಾಕೆ ಜಾಸ್ತಿ ಅಂತ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದೆ. ನಾನು ಇವ್ರಿಗೆ ಕೇಳಕ್ಕೆ ಬಯಸ್ತೇನೆ, ನೀವು ಬೇರೆ ರಾಜ್ಯಗಳ ದರಪಟ್ಟಿಯನ್ನು ತರಿಸ್ಕೊಂಡಿದ್ದೀರಾ? ಅಲ್ಲಿರುವ ದರಪಟ್ಟಿ, ಸ್ಮಾರ್ಟ್ ಮೀಟರ್ ದರಪಟ್ಟಿ ಏನು? ಸಿಂಗಲ್ ಫೇಸಿಗೆ ಎಷ್ಟು, ತ್ರೀ ಫೇಸಿಗೆ ಎಷ್ಟು, ಹಾಗೆ ಏನು LTE CTಗೆ ಎಷ್ಟು ದರಪಟ್ಟಿ ತರಿಸ್ಕೊಂಡಿದ್ದೀರಾ? ಅಲ್ಲಿರುವ ದರ ಇಲ್ಲಿರುವ ದರದಲ್ಲಿ ಅಗಾಧವಾದ ವ್ಯತ್ಯಾಸ ಇದೆ. ಅಂದರೆ 200, 240% ವ್ಯತ್ಯಾಸ ಇದೆ. ಇದರಿಂದ ಗ್ರಾಹಕರ ಸುಲಿಗೆಗೆ ನಾವೇ ಲೈಸೆನ್ಸ್ ಕೊಟ್ಟಂಗಾಗಿಲ್ವಾ? ಈ ದರಪಟ್ಟದ ವ್ಯತ್ಯಾಸ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ತಾವು ತಮ್ಮ ಉತ್ತರದಲ್ಲಿ ಹೇಳಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತು ನ್ಯಾಯಾಲಯ ಉಲ್ಲೇಖ ಮಾಡಿರ್ತಕ್ಕಂಥ ಅಂಶಗಳ ಆಧಾರದಲ್ಲಿ ನೀವು ಇಡೀ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸರ್ಕಾರ ತನ್ನ ನಿಲುವನ್ನು ಪರಾಮರ್ಶೆ ಮಾಡುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾನು ಕೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ ಬ್ಲಾಕ್ ಲಿಸ್ಟಿಗೆ ಒಳಗಾದಂಥ, ಈಗ ಯಾವಾಗಲೂ ಟೆಂಡರ್ನಲ್ಲಿ ಮೊದಲು ನೀವು ಟೆಕ್ನಿಕಲ್ ಬಿಡ್ ಓಪನ್ ಮಾಡ್ತೀರಿ, ಆಮೇಲೆ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡ್ತೀರಿ. ಟೆಕ್ನಿಕಲಿ ಕ್ವಾಲಿಫೈಡ್ ಆಗಿದ್ದರೆ ಮಾತ್ರ ಫೈನಾನ್ಷಿಯಲ್.
ಮಾನ್ಯ ಸಭಾಪತಿಗಳೇ, ಒಂದೇ ಒಂದು ನಿಮಿಷ ಸಭಾಪತಿಗಳೇ, ಇದು ಮ್ಯಾಟ್ರಿಂದ ಪರ್ಮಿಷನ್ ಕೇಳ್ತಾ ಇದ್ದೀನಿ.
ಯಾರು ಯಾರು ಕೇಳಿ ನಿಮಗೆ?
ಈ ಮ್ಯಾಟ್ರ್ ಕೋರ್ಟಲ್ಲಿ ಇದೆ, ಸಬ್ ಜುಡಿಸ್ ಆಗ್ತದೆ.
ನಾ ಹೇಳ್ತೀನಿ ಕೇಳಿ, ಒಂದು ನಿಮಿಷ.
ಈ ಮ್ಯಾಟ್ರ್ ಏನ್ ಮಾತಾಡ್ತಾ ಇದ್ದಾರೆ, ಮ್ಯಾಟ್ರ್ ಕೋರ್ಟಲ್ಲಿ ಇದೆ,
ಈಗ
ನಾಗರಾಜ್ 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 ನಾಗರಾಜ್,
ಆ ಸಬ್ ಜುಡಿಸ್ ಆಗ್ತದೆ ಅನ್ನೋ ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸರ್ಕಾರ ಉತ್ತರ ಕೊಡುತ್ತೆ ಸರ್, ಒಂದ್ ನಿಮಿಷ.
ಒಂದು ನಿಮಿಷ.
ನಾನು ಸರ್ಕಾರದಲ್ಲಿರೋನೆ
ರೀ
ಸರ್ಕಾರ ಹೇಳುತ್ತೆ ಇರಿ.
ರೀ, ಏನು ಅಲ್ಲಲ್ಲ, ನೀವು ಎದಕ್ಕೆ ಎದ್ದು ನಿಲ್ತೀರಿ
ಹಾ, ಮಂತ್ರಿಗಳಿಗೆ
ಸರ್, ಪರ್ಮಿಷನ್
ರೀ?
ಫಿಟ್ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಹಂಗಾಗೋದಿಲ್ಲ ಸಭಾಪತಿಗಳೇ. ನಿಮ್ಮ
ಸದಸ್ಯರು ಯಾಕೆ ಎದ್ದು ಮಾತಾಡ್ಬೇಕು?
ನೋಡಿ, ನಾನು ಹೇಳ್ತೀನಿ,
ಕ್ವಶನ್ ಪ್ರಶ್ನೆ, ನನಗೆ ಕ್ವಶನ್ಗೆ ಆಕ್ಷೇಪ ಇಲ್ಲ
ಮಂತ್ರಿಗಳು ಸಮರ್ಥರಿದ್ರೆ ಅವ್ರು ಉತ್ತರ ಕೊಡ್ತಾರೆ.
ನಾ ಸೀರಿಯಸ್ ಹೇಳ್ತೀನಿ, ನಡು ನಡು ಎದ್ದು ಮಾತಾಡ್ಬೇಡ. ನೀವು ಯಾರು ಮಾತಾಡ್ತೀರಿ?
ಅಲ್ಲ, ದಯಮಾಡಿ ನೀವು ಇಂಟರ್ಫಿಯರ್ ಆಗ್ಬೇಕಲ್ಲ,
ಕ್ವಶನ್ ಕೇಳಲ್ಲ ನೋಡಿ. ಇಲ್ಲ, ಯಾರು ಕ್ವಶನ್ ಕೇಳ್ತಾರೆ ಅವ್ರಿಗೆ ಅಟ್ಟ ಕೊಡ್ತೀನಿ, ಉಳ್ದವ್ರನ್ನ ಅಲೋ ಮಾಡಂಗಿಲ್ಲ.
ಅವ್ರಿಗೆ ಇಂಟರ್ಫಿಯರ್ ಆಗ್ಬೇಕು. ಮಂತ್ರಿಗಳು ಸಮರ್ಥರಿದ್ರೆ ಮಂತ್ರಿಗಳು ಉತ್ತರ ಕೊಡ್ಬೇಕಲ್ಲ.
ಸಭಾಪತಿಗಳೇ, ನನ್ನ ಕ್ವಶನ್ಗೆ ಆಕ್ಷೇಪ ಇಲ್ಲ.
ಮಂತ್ರಿಗಳು ಸಮರ್ಥರಿದ್ದಾರೆ, ತಾವು interfere ಆಗದೆ ಇದ್ದಿದ್ದಕ್ಕೆ
Matter is pending in the High Court.
ಸಚಿವರಿದ್ದಾರೆ, ಸಚಿವರು ಉತ್ತರ ಕೊಡ್ಲಿ.
ಸದಸ್ಯರ ಪ್ರಶ್ನೆ ಕೇಳಿದಾಗ ನಾಳೆ ಬೆಳಿಗ್ಗೆ ನನಗಾಗ್ಬಾರ್ದು ಅಂತಿಲ್ಲ ಇದು.
ನಾನಾಗ್ಲಿ ಬೇರೆಯವರಾಗ್ಲಿ ಉತ್ತರ ಕೊಡೋದಲ್ಲ, ಸಚಿವರು ಕೊಡ್ತಾರಲ್ಲ.
ಮತ್ತು ನಾ ಏನು ಹೇಳ್ತೀನಿ ತಿಳ್ಕೊಬೇಕಲ್ಲ.
ಅಲ್ಲ, ನಾಳೆ ಬೆಳಿಗ್ಗೆ ನನಗೆ ಈ ಪುನರಾವರ್ತನೆ ಆಗ್ಬಾರ್ದು ಅಂತೇನಿಲ್ಲ, ನನಗೂ ಆಗ್ತದೆ.
ಹೌದು, ಸಚಿವರು ಇರುವಾಗ ಬೇರೆಯವರು ಉತ್ತರ ಕೊಡ್ಲಿಕ್ಕೆ ಸರಿಯಲ್ಲ.
ಆದ್ರೆ ಮಂತ್ರಿಗಳು ಇದ್ದಾರೆ, ಸರ್ಕಾರ ಇದೆ, ಸರ್ಕಾರ ಉತ್ತರ ಕೊಟ್ಟು ತಾವು
ಈಗ ಏನು ಮಾಡೋದು? ಈಗ ಏನು
ಆ
ಇಂಟರ್ಫಿಯರ್ ಆಗ್ಬೇಕು.
ಬೇಕು ಬೇಕಾದ್ರೆ
ಕ್ರಮವನ್ನ ನಾವು ಒಪ್ಪಕ್ಕಾಗೋದಿಲ್ಲ.
ಅಲ್ಲ, ತಾವು ಇಂಟರ್ಫಿಯರ್ ಆಗ್ಬೇಕು ಅಂತ ನಮ್ಮ ವಿನಂತಿ ಅಷ್ಟೇ.
ಮಾತಾಡ್ಬಿಡ್ಬೇಕಾ? ಏನ್ರಿ ಹೇಳ್ರಿ ಅವ್ರಿಗೆ, ತಿಳುವಳಿಕೆ ಬೇಡ ಏನ್ರಿ?
ಆಯ್ತಲ್ಲ, ಹೇಳಿದ್ರು. ನಮ್ದು ವಿನಂತಿ, ತಾವು ಇಂಟರ್ಫಿಯರ್ ಆಗ್ಬೇಕು.
ಅರೆ ನಿಂದಲ್ಲಪ್ಪ, ನಿಂದೇನು ಕ್ವಶನ್ ಐತನ?
ಬೇರೆಯವರೆಲ್ಲ ಮಾತಾಡೋದು
ಕುತ್ಕೊ ನೀನು.
ಅವರೆಲ್ಲ ಬರ್ಬೇಕಾ ಇವರು?
ಸುಮ್ ಸುಮ್ಮ ಉತ್ತರ ಹೇಳಿ,
ಬೇಡ ಅಂತ ಹೇಳಿದ್ವಿ, ಅವ್ರು ಮಾಡ್ತಾರೆ, ಸಚಿವರು ಉತ್ತರ ಕೊಡ್ತಾರೆ.
ಈಗ ಸಭಾಪತಿಗಳೇ, ಟೆಕ್ನಿಕಲ್
ಉತ್ತರ ಹೇಳಿ, ಅವ್ರು ಉತ್ತರ ಹೇಳಿ, ಉತ್ತರ ಹೇಳಿರಿ, ಉತ್ತರ ಹೇಳಿ, ಉತ್ತರ ಹೇಳಿ, ಕೇಳಿಬಿಡಿ, ಉತ್ತರ ಹೇಳಿ, ಸುಮ್ ಸುಮ್ಮ ಮಾತಾಡ್ಕೋತ.
ನನ್ನ ಪ್ರಶ್ನೆ ಕೇಳಲೇ ಇಲ್ಲ ಅವ್ರಿಗೆ ಪೂರ್ಣ.
ಸನ್ಮಾನ್ಯ ಸಿ ಟಿ. ರವಿಯವರು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಸ್ಮಾರ್ಟ್ ಮೀಟರ್ನ ಅಳವಡಿಸಲಿಕ್ಕೆ ಉದ್ದೇಶ ಏನದು ತಮಗೆ ಹೇಳಬೇಕಾದ್ರೆ, ಸದನಕ್ಕೆ ಹೇಳಬೇಕಾದ್ರೆ ತಮ್ಮ ಮೂಲಕ ಹೇಳ್ತೀನಿ. RDSS scheme ಒಂದು ಟೋಟಲ್ ಸ್ಕೀಮು ಸೆಂಟ್ರಲ್ ಗೌರ್ಮೆಂಟ್ ಅವರು 2018ರಲ್ಲಿ ಅದನ್ನು ಜಾರಿಗೆ ಬರಬೇಕಂದ್ರೆ 2021ರಲ್ಲಿ ಆ ಸ್ಕೀಮು ಅದನ್ನು ಜಾರಿಗೊಳಿಸಲಾಗಿತ್ತು. ಇದು ಏನು ಸ್ಕೀಮ್ ಅಂತ ಹೇಳ್ಬಿಟ್ರೆ, ನಮ್ಮ ಎಸ್ಕಾಮ್ಸ್ ಇದೆಯಲ್ಲ, ಅವರಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಾದ್ರೆ ಸುಮಾರು 60%ರಷ್ಟು ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ. ಅದಕ್ಕೆ ಸುಮಾರು 3 ಲಕ್ಷ ಕೋಟಿ ರೂಪಾಯಿ ಇಟ್ಟಿದ್ದರು. ನಂತರ ಸ್ಮಾರ್ಟ್ ಮೀಟರ್ನ ಅಳವಡಿಸಬೇಕಾದ್ರೆ ಅದಕ್ಕೆ 15%. ಸ್ಮಾರ್ಟ್ ಮೀಟರ್ ಅಂದರೆ ಬರೀ ಸ್ಮಾರ್ಟ್ ಮೀಟ್ರ್ ಅಲ್ಲ, ಸ್ಮಾರ್ಟ್ ಮೀಟ್ರಲ್ಲಿ ಸಾಫ್ಟ್ವೇರ್ ಇರ್ತದೆ, 2-ವೇ ಕಮ್ಯುನಿಕೇಷನ್ ಇರಬೇಕಾಗ್ತದೆ. ಇದೆಲ್ಲ ಸೇರಿಬಿಟ್ಟು 15% ಕೊಡಲಿಕ್ಕೆ ಅವರು ಒಂದು ಒಳ್ಳೆಯ ಪ್ರೋಗ್ರಾಮನ್ನು ತಂದಿದ್ದರು. ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿತ್ತು, ಅಂದಿನ ಸರ್ಕಾರ ಏನು ಮಾಡಿದ್ರು ಅಂತ ಹೇಳ್ಬಿಟ್ರೆ, ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರೊಂದು ಕಂಡೀಷನ್ ಹಾಕಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು, ನೀವು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಂದ ಗೌರ್ಮೆಂಟಿಂದ ಎಸ್ಕಾಮ್ಸಿಗೆ ಏನಾದರೂ ಹಣ ಬಾಕಿ ಇದ್ದರೆ ಅದನ್ನು ನೀವು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಮ್ಮವರು ಏನು ಹೇಳಿದ್ರು, ಇಲ್ಲದಿದ್ದರೆ ಅದಕ್ಕೆ ಇನ್ನೊಂದು ಹೇಳಿದ್ರು, ನಾವು ಸೆಂಟ್ರಲ್ ಗೌರ್ಮೆಂಟಿಂದ ಏನು ನಿಮಗೆ ಗ್ರ್ಯಾಂಟು ಸಬ್ಸಿಡಿ ಏನು ಕೊಡ್ತೀವಿ ಅದನ್ನು ನಾವು ಕಟ್ಟು ಮಾಡಿ ಎಸ್ಕಾಮ್ಸಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದೇನು ಸೆಂಟ್ರಲ್ ಗೌರ್ಮೆಂಟು ಅವ್ರು ತಗೊಳ್ತೀವಿ ಅಂತ ಹೇಳಲಿಲ್ಲ. ಇದು 2021ರಲ್ಲಿ BJPಯವರು ಅವರೇ ಇದ್ದರು, ಹೇಳ್ತಾರೆ, ನೀವು ಅದೇ ಕೇಳ್ತಾ ಇರ್ಬೋದು.
ಹೌದು, ಎಲ್ಲರೂ ಈಗೆಲ್ಲ ಕ್ವಶನ್ ಮುಗಿದು.
ಓಕೆ, ಅದಕ್ಕೆ ಅದು ಬಹುಶಃ ಆವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳಿದ್ರು, ಅವ್ರು ಒಪ್ಪಲಿಲ್ಲ. ಅದು ಏನಂತ ಹೇಳ್ಬಿಟ್ರೆ, ನೋಡಿ ನಮಗೆ ಬರುವ ದುಡ್ಡನ್ನು ನೀವು ಕಟ್ಟು ಮಾಡಿ ಎಸ್ಕಾಮ್ಸಿಗೆ ಕೊಡೋದಾದರೆ ನಾವು ಒಂದು ತೊಂದರೆ ಆಗ್ತದೆ, ನಮ್ಮದೆಲ್ಲ ಬಡ್ಜೆಟ್ ನಾವು ಮಾಡಿರ್ತೀವಿ, ನಮಗೆ ತೊಂದರೆ ಆಗ್ತದೆ ಅಂತ ಕಾರಣದಿಂದ ಅವ್ರು ಮಾಡಿರೋಕ್ಕಿಲ್ಲ. ಬಟ್ ಏನಾಗಿದೆ ಅದರಿಂದ ನಮಗೆ ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ ಸುಮಾರು ಒಂದೊಂದು ವರ್ಷ ಕಡಿಮೆ ಪಕ್ಷ ಅಂದ್ಬಿಟ್ಟು 10,000 ಕೋಟಿ ರೂಪಾಯಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಆ ಸಬ್ಸಿಡಿ ಬರ್ತಾಯಿತ್ತು. ಈಗ ನಾನು ಹೇಳ್ತಾ ಇದ್ದೀನಿ, ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ನಮ್ಮ ಸ್ಟೇಟ್ ಗೌರ್ಮೆಂಟು ಎಸ್ಕಾಮ್ಸ್ಗೆ ಯಾವುದೇ ಡ್ಯೂಸ್ ಇರಲಿಲ್ಲ. ನಮ್ಮ ಸಬ್ಸಿಡಿ, IP subsidy ಇರ್ಬೋದು ಅಥವಾ ಗೃಹಜ್ಯೋತಿ ಇರ್ಬೋದು, ಇದೆಲ್ಲ ನಾವು ಕರೆಕ್ಟಾಗಿ ಎಲ್ಲ ಎಸ್ಕಾಮ್ಸಿಗೆ ಕೊಡ್ತಾಯಿದ್ದೀವಿ. ಬಟ್ ನಮ್ಮ ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ ಪಂಚಾಯತ್ ನಾವು ನಿಜವಾಗಿ ಅದನ್ನು ಡಿಸ್ಕಸ್ ಮಾಡಬೇಕಾಗಿದೆ. ಪಂಚಾಯತಿಂದ ಸುಮಾರು 10,000 ಕೋಟಿ ರೂಪಾಯಿ ಇತ್ತು.
ಬಾಕಿ ಇತ್ತು. ಅದಕ್ಕೆ ಏನಾಗಿದೆ ಅಂತ ಬಿಟ್ಟರೆ, ಮೊನ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಅವರೊಟ್ಟಿಗೆಲ್ಲ ಡಿಸ್ಕಸ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟು PCKಲಿಂದಲೇ ಒಂದು 5,000 ಕೋಟಿ ರೂಪಾಯಿ ನಾವು ಸಾಲ ತಗೊಂಡು ಇವತ್ತು ಎಸ್ಕಾಮ್ಸಿಗೆ ಅಲ್ಲ ಕೊಟ್ಟಿದ್ದೀವಿ. ಅಂದರೆ ಒಂದು 5,000 ಕೋಟಿ ರೂಪಾಯಿ ಕಡಿಮೆ ಆಗಿದೆ ಅವತ್ತು ಪಂಚಾಯತ್. ಬಟ್ ಅದನ್ನು ದುಡ್ಡು ಕೊಡುವವರು ಯಾರು ಅಂತ ಬಿಟ್ಟರೆ, ಪಂಚಾಯತಿ ರಾಜಿಗೆ ಯಾವುದು ದುಡ್ಡು ಬರ್ತದೆ ಅದರಿಂದ ಕಟ್ಟು ಮಾಡಿಬಿಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಆ ಸಾಲ ವಾಪಸ್ ಕೊಡ್ತಾರೆ, ಪ್ಲಸ್ ಬಡ್ಡಿನೂ ಕೊಡ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಲ್ಲೂ ಸುಮಾರು 2,000 ಕೋಟಿ ರೂಪಾಯಿ ಬರಬೇಕು. ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನ 322 ಕೋಟಿ ಬರಬೇಕು. ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ 1,361 ಕೋಟಿ ಬರಬೇಕು. ಮೈನರ್ ಇರಿಗೇಷನಿಂದ 141, ಕಡಿಮೆ, ಸ್ವಲ್ಪ ಕಡಿಮೆ ಇದೆ ಅದು. ಈ ಥರ 9,000 ಕೋಟಿ ರೂಪಾಯಿ ನಮ್ಮ ಎಸ್ಕಾಮ್ಸ್ಗೆ ಬರಬೇಕಿದು.
ನಾನು ಕೇಳಿದ ಪ್ರಶ್ನೆಗೂ ಇವ್ರು ಕೊಡ್ತಿರೋ ಉತ್ತರಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಇದೆ.
ನಾನು ಕೇಳ್ತಿರೋ ಪ್ರಶ್ನೆ ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಬೇರೆ ರಾಜ್ಯಗಳಿಗೂ ಈ ಕರ್ನಾಟಕಕ್ಕೂ ಇರುವಂಥ ವ್ಯತ್ಯಾಸ. ಉದಾಹರಣೆ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ರಾಜಸ್ಥಾನದಲ್ಲಿ 7,516 ರೂಪಾಯಿ ಇನ್ಕ್ಲೂಡಿಂಗ್ 10 years rent collect ಮಾಡೋದು ಸೇರಿಸಿ. ಬಿಹಾರದಲ್ಲಿ 6,006, ವೆಸ್ಟ್ ಬೆಂಗಾಲಲ್ಲಿ 5,776 ಸಿಂಗಲ್ ಪೇಸಿಗೆ, ಗುಜರಾತ್ನಲ್ಲಿ 7,347, ಇಲ್ಲಿ ಹತ್ತತ್ರ 20,396 ರೂಪಾಯಿ. ಅಂದರೆ ಎಷ್ಟು ಪ್ರತಿಶತ ಹೆಚ್ಚು? 200% ಹೆಚ್ಚಳ. ಯಾಕಿದು ಈ ವ್ಯತ್ಯಾಸ ಯಾಕೆ?
ರೈಟ್. ಅವ್ರವ್ರು
ನೀವು ದರೋಡೆ ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಹೇಳ್ಬೋದು ನಾವು ಸರ್ಕಾರ 1 ರೂಪಾಯಿ ಖರ್ಚು ಮಾಡಲ್ಲ ಅಂತ. ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದೆಯಾ? ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನು? ಅಲ್ಲಿ ಸಾಮಾನ್ಯ ಮೀಟ್ರು, ಇಲ್ಲಿ ಚಿನ್ನದ ಮೀಟ್ರಾ? ಇಲ್ಲಿ ಯಾವ ಮೀಟ್ರ್ ಹಾಕ್ತಾರೆ? ಅದೇ ಒಂದು ಕಂಪ್ಯೂಟರ್ ಚಿಪ್ಪು. ಸ್ಮಾರ್ಟ್ ಮೀಟ್ರ್ ಅಂದರೆ ಬೇರೆ ಏನೂ ಅಲ್ಲ, ಒಂದು ಕಂಪ್ಯೂಟರ್ ಚಿಪ್ಪು.
ಸರಿ ಸರಿ ಹೇಳಿ ಇವರೇ, ನೋಡಿ ಇವರೇ, ಸಚಿವರೇ, ಜಾರ್ಜ್
ರವಿಯವರೇ, ಯಾರು ಯಾವ ಸರ್ಕಾರನೂ ಯಾರಿಗೂ ದರೋಡೆ, ನೀವು ನೀವು
ಅಲ್ಲ, ಇದು ದರೋಡೆನೇ,
ಜಾರ್ಜ್ ಜಾರ್ಜ್ ಜಾರ್ಜ್,
ಕೇಳಿ ಕೇಳಿ ಒಂದು ನಿಮಿಷ.
ಇದು ಹಗಲು ದರೋಡೆ,
ಒಂದು ನಿಮಿಷ, ಒಂದು ನಿಮಿಷ. ಅವರು ಒಂದು ನಿಮಿಷ, ಒಂದು ನಿಮಿಷ.
ದರೋಡೆ ಲೂಟಿ ಮಾಡ್ತಾರ?
ಇದು ದರೋಡೆ, ಇದು
ಅವರು ತಡೀರಿ
ರೇಟ್ ಬಗ್ಗೆ ಬೇಕಾದ್ರೆ ಮಾತಾಡಿ.
ಹಗಲು ದರೋಡೆ ಇದು.
ರೀ, ತಡೀರಿ.
ದರೋಡೆ ದರೋಡೆ ಅಂದ್ರೆ ಏನು?
ಸಭಾಪತಿಗಳೇ, ಅವರು ಆ ರೀತಿಯಾಗಿ
ಏಯ್,
ದರೋಡೆ ಯಾರು ಮಾಡ್ತಾರೆ?
ಆಪಾದನೆ ಮಾಡ್ತಾರಲ್ಲ, ದರೋಡ ಎಂಬ ಶಬ್ದ ಉಪಯೋಗ ಮಾಡ್ತಾ ಇದಾರ.
ಒಂದು ನಿಮಿಷ, ನಾ ಹೇಳೋದಕ್ಕೆ ನಾ ಹೇಳ್ತೀನಿ,
ದರೋಡೆ ಅಂತ ಹೇಳಿದ್ರು ಶಬ್ದ, ಅದನ್ನ ಹಿಂದೆ ತೆಗೆದುಕೊಳ್ಳಿ
ಅವ್ರು ಏನು ವಿಷಯ ತಿಳ್ಕೊಳ್ಳಿ, ಹಿನ್ನೆಲೆಯಲ್ಲಿ
ನಾ ಹೇಳ್ತೀನಿ ಕೇಳಿ.
ಹೇಳ್ತಾರೆ. ದರೋಡೆ ಅಂದ್ರೆ ಯಾರು?
ವಿಷಯ ತಿಳ್ಕೊಂಡ್ಮೇಲೆ ನೀವು ಮಾತಾಡಿ.
ಯಾರು ದರೋಡೆ ಮಾಡಿದ್ದು?
ಮಾನ್ಯ ಸಭಾಪತಿಗಳೇ,
ಅಲ್ಲ, ಈಗ ದರೋಡೆ
ಯಾಕೆ ಹೇಳ್ತೀರಿ ನೀವು?
ಏನಂದ್ರೆ
ಇದು ಗುಜರಾತ್ನಲ್ಲಿ
ಸಭಾನಾಯಕರೇ,
ಕೇಳ್ತಾರೆ.
8,073, ಕರ್ನಾಟಕದಲ್ಲಿ
ಸಭಾನಾಯಕರೇ,
ರವಿಯವರೇ,
20,393.
ಮಾನ್ಯ ಸಭಾಪತಿಗಳೇ,
ಈ ದರೋಡೆ ಅಲ್ದ
ಸಭಾನಾಯಕರೇ,
ದರೋಡೆ ಅಂತ ಹೇಳಿದ್ರು ಏನ್
ಇದು ಹಗಲು ದರೋಡೆ.
ಕೂಡು ಕೂಡಿ ಕೂಡಿ,
ಇದು ದರೋಡೆಗೆ
ಸಭಾಪತಿಗಳೇ,
ದರೋಡೆ ಅಂತ ಹೇಳಿ ಶಬ್ದ ಹಿಂದೆ ತಗೊಳ್ಳಿ.
ಒಂದು ನಿಮಿಷ ರೀ.
ರಾಜ್ಯ ಲೂಟಿ ಮಾಡಿ
ಶಾಮೀಲಾಗಿರೋ ಸರ್ಕಾರ ಇದು.
ಉಚಿತ ವಿದ್ಯುತ್
ಏಯ್ ಕೂಡಪ್ಪ, ನೀ ಶುರು ಮಾಡಿದ
ನಮ್ಮ ಸರ್ಕಾರ
ರಾಜ್ಯ ಅಲ್ಲಿಗೂ ಇಲ್ಲಿಗೂ ಇರ್ತಕ್ಕಂಥ ರೇಟಿನ ವ್ಯತ್ಯಾಸವನ್ನ ಕೇಳ್ತಾ ಇರೋದು ಅವರು.
ಕೂಡಿ ಕೂಡಿ ಇಲ್ಲಿ ಕೂಡಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ನೋಡಿ, ಅವ್ರೇನು ಕೇಳ್ಯಾರ, ಬೇರೆ ರಾಜ್ಯದಲ್ಲಿ ಇಷ್ಟಿದೆ, ನಿಮ್ಮ ರಾಜ್ಯದಲ್ಲಿ ಜಾಸ್ತಿ ಇದೆ, ಕಾರಣ ಏನಂತ ಹೇಳಿದ್ರೆ ಕಾರಣ ಹೇಳ್ಬಿಡಿ. ಆಯಿತು.
ದರೋಡೆ ದರೋಡೆ ಎಂಬ ಶಬ್ದ ವಾಪಸ್ ತಗೊಳ್ಳಿ ಸಭಾಪತಿಗಳೇ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ತಯಾರಿಲ್ಲ, ಆದ್ರೆ ಮುಂಚೆ ದರೋಡೆ ಮಾಡ್ತೀರ ಅಂತ ಹೇಳ್ತಾರೆ.
ಹೌದ್ರಿ,
ಒಂದು ನಿಮಿಷ,
ಕೇಳಕ್ಕೆ ತಯಾರಿಲ್ಲ,
ಈ ಪ್ರಮಾಣದ ವ್ಯತ್ಯಾಸ ಇದೆ ಅಂದ್ರೆ
ದರೋಡೆ ದರೋಡೆ ಎಂಬ ಶಬ್ದ ವಾಪಸ್
ಒಂದು ನಿಮಿಷ
ಇದು ದರೋಡೆನೇ.
ತಡೀರಿ,
ಇದು ದರೋಡೆ.
ಉತ್ತರ ಪ್ರಶ್ನೆ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ.
ದರೋಡೆ ಒಳಗೆ ಸರ್ಕಾರವೇ ಸಾಮೀಲಾಗಿದೆ.
ಯಾವ್ದು ಹಿನ್ನೆಲೆ ಏನಂಬುದು ಮಾತಾಡಿದ್ರಲ್ಲ,
ಇದು ದರೋಡೆ ಅಲ್ಲದೆ ಇನ್ನೇನು?
ಒಂದು ನಿಮಿಷ,
ದರೋಡ ಯಾವುದು,
ಇಲ್ಲ
ಒಂದು ನಿಮಿಷ
ಇದು ಹಗಲು ದರೋಡೆ
ಇವೆಲ್ಲ ಮಾತಾಡ
ಇಲ್ಲ ಇಲ್ಲ ಇಲ್ಲ
ತಡೀರಿ.
ಲೈಸೆನ್ಸ್.
ಅವ್ರಿಗೆ ಮಾನ್ಯ ಸಭಾಪತಿಗಳೇ,
ನೀವು ಕೇಳ್ತೀರಿಲ್ಲ, ನೀವು ಕೇಳ್ತೀರಿಲ್ಲ.
ಮಾಡ್ಬೇಕಲ್ಲ, ಅದ್ರ ಹಿನ್ನೆಲೆ ಏನಂಬುದು ಹೇಳ್ತಾ ಇದ್ದಾರೆ.
ಮಾನ್ಯ ಸಭಾಪತಿಗಳೇ,
ಸಭಾನಾಯಕರೇ, ಒಂದು ನಿಮಿಷ ತಡೀರಿ.
ದರೋಡ ಲೂಟಿ ನಿಮ್ದೇ ಬರ್ತಿದೆ,
ಇದು
ಸಭಾನಾಯಕರೇ,
ಬಿಜೆಪಿ ಅವರಿಗೆ.
ದರೋಡೆ, ದರೋಡೆ,
ಸಭಾನಾಯಕರೇ,
ದರೋಡ ಲೂಟಿ ಎಂಬುದು ನೀವೇ
ಈ ದರೋಡೆ ನಿಮ್
ಇಲ್ಲ, ಹೇಳ್ತೀನಿ
ಮಾಡಿದವರು.
ಸರ್ಕಾರ ಮಾಡಿರೋ ದರೋಡೆ ಇದು.
ಹೇಳ್ತೀನಿ.
ಮಾಡಿ ಅಲ್ಲಿ ಈ ಸ್ಥಿತಿ ತಂದಿರೋ ರಾಜ್ಯವನ್ನು ನೀವು ಮಾಡಿರ್ತಕ್ಕಂಥದ್ದು.
ನಿಮ್ ಸರ್ಕಾರ ದರೋಡೆಕೋರರ ಜೊತೆನಲ್ಲಿ ಶಾಮೀಲಾಗಿ ದರೋಡೆ ಮಾಡಿಸ್ತಾ ಇದೆ.
ದರೋಡ ಲೂಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ನೀವೇ ಮಾಡಿ ಈ ಸ್ಥಿತಿ ತಂದ್ರಿ, ರಾಜ್ಯವನ್ನು ಈ ಪರಿಸ್ಥಿತಿ ತಂದಿದ್ದು ನೀವು ಕಳ್ತನ
ನೀವು ದರೋಡೆಕೋರರು. ಇದು ದರೋಡೆ, ಇದು ಹಗಲು ದರೋಡೆ.
ಈಗ
ಮಾಡಿದವರು.
ಇದು ಹಗಲು
ಪಾಪ ಅವರಿಗೆ
ಲೂಟಿ ಭ್ರಷ್ಟಾಚಾರ ಕಳ್ತನ ಎಲ್ಲ
ದರೋಡೆ, ಹಗಲು ದರೋಡೆ.
ದರೋಡೆ ಅಂದ್ರೆ ಬೇಜಾರಾಗಿದೆ.
ನೀವೇ ಮಾಡಿ ಈ ಪರಿಸ್ಥಿತಿ ತಂದ್ರಿ ರಾಜ್ಯವನ್ನು.
ದರೋಡೆಕೋರರ ಸ್ಥಾನದಲ್ಲಿ ನೀವು ಕೂತಿದ್ದೀರಿ.
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಆಯ್ತು ಸಭಾಪತಿ, ನಾನು ಉತ್ತರ ಕೊಡ್ತೀನಿ,
ಮಾತಾಡ್ಲಿಕ್ಕೆ ನಿಮ್ಗೆಲ್ಲ ನಿಮ್ಗೆ ಬರ್ತದೆ, ನಮಗೂ ಬರ್ತದೆ.
ಅವ್ರಿಗೆ ದರೋಡೆ ಅಂದ್ರೆ
ನೀವೊಬ್ಬರೇನು?
ಇದು ಹಗಲು ದರೋಡೆ.
ಬೇಜಾರಾಗಿದೆ.
ಉತ್ತರ ಕೊಡ್ತೀನಿ ನಾನು.
ಇಲ್ಲ ಬೇಡ, ಹೊರಟು ತೆಗೆದುಕೊಡೋಣ.
ಯಾಕೆ ವ್ಯತ್ಯಾಸ ಹೇಳಿ?
ಮಾನ್ಯ ಸಭಾಪತಿಗಳೇ,
ಬಸವಣ್ಣವ್ರ,
ವ್ಯತ್ಯಾಸ ಯಾಕೆ ಹೇಳಿ? ನೀವೆಲ್ಲ ಚಿನ್ನದ
ನಾನು ನೋಡಿ ಈ ಥರ ನೀವು ಮಾಡಿದ್ರೆ ಸದನ ಅರ್ಜೆಂಟ್ ಮಾಡಿಬಿಡ್ತೀನಿ. ನಾನು ಹುಡುಗಾಟಿಕೆ ಮಾಡ್ತೀನಿ. ಬೇಕು ಬೇಕಾದಾಗ ಎದ್ಕೊಂಡು ಯಾರು ಯಾಕೆ ಹೇಳ್ತೀರಿ? ಯಾರು ಪ್ರಶ್ನೆ ಕೇಳ್ತಾರೆ ಅವ್ರು ಅಷ್ಟೇ ಉತ್ತರ ಕೇಳಬೇಕು. ಇನ್ನುಳಿದವ್ರು ಕೇಳಿ ನಾನು ನಿರ್ದಿಷ್ಟವಾಗಿ ಹೇಳ್ತೀನಿ. ಇನ್ನುಳಿದವ್ರು ಎದ್ದು ಕೇಳಬಾರ್ದು. ಅವ್ರು ಏನು ಕೇಳ್ತಾರೆ ಅಷ್ಟೇ. ಒಂದೊಂದು ಸರಿ ಭಾಳ ಗಂಭೀರವಾದ ವಿಷಯ ಇದ್ದಾಗ ಕೈ ಎತ್ತಿ ನಾನು ಪರ್ಮಿಷನ್ ಕೊಡ್ತೀನಿ. ಉತ್ತರ ಹೇಳಿ. ಈಗ ದರೋಡೆ ದರೋಡೆ ಅಂದರು.
ನಾನು RDSS scheme ವಿಚಾರದಲ್ಲಿ ಎಲ್ಲ RDSS scheme ನಮಗೆ ಬಂದಿದ್ದರೆ ಸಿ ಟಿ ರವಿ ಅವರು ಕೇಳುವ ಪ್ರಶ್ನೆಗೆ ನಾ ಕರೆಕ್ಟಾಗಿರ್ತಿತ್ತು.
ಒಂದು ನಿಮಿಷ,
ನಾನು ಹೇಳ್ತಾ ಇರೋದು RDSS scheme ಯಾಕೆ ಬರಲಿಲ್ಲ ಅಂದ್ಬಿಟ್ಟು ಅದಕ್ಕೂ ಸ್ವಲ್ಪ ನಿಮಗೆ ಸ್ವಲ್ಪ ಸಮಾಧಾನ ಇರಬೇಕು ಅದು ಕೇಳಲಿಕ್ಕೆ. ಅದರಿಂದ ನಮಗೆ ಬೇರೆ ರಾಜ್ಯಗಳಲ್ಲಿ
ಒಂದು ನಿಮಿಷ ರೀ ಜಾರ್ಜ್ ಅವರೇ, ಇದು matter pending before the court.
ಅಲ್ಲ, ಅದು ಹೇಳ್ತೀನಿ, ಅದು ಆ ಇಶ್ಯೂ ಹೇಳಿದ್ದಾರೆ.
ಅಲ್ಲ, ಕರೆಕ್ಟ್ ಹೇಳಿ.
ಈಗ ಈಗ ಸಭಾಪತಿಗಳೇ, ಸಂಪೂರ್ಣ ಇದನ್ನು ಹೋಗಿ ಕೋರ್ಟಿಗೆ ಪ್ರಶ್ನೆ ಮಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಕೋರ್ಟಲ್ಲಿ ಕೆಲವೊಂದು ಇದು ಮಾಡಿದ್ದಾರೆ, ಕೋರ್ಟಲ್ಲಿ ಯಾವುದೇ ಆರ್ಡ್ರು ಕೋರ್ಟಿಗೆ ಬರಲಿಲ್ಲ, ಕೋರ್ಟು ಅದನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಈ 19ನೇ ತಾರೀಕು ಕೋರ್ಟಿಂದ ಜಡ್ಜ್ಮೆಂಟ್ ಬರ್ತದೆ, ಅದು ಬಂದ ಮೇಲೆ ಗೊತ್ತಾಗ್ತದೆ ಹೊರತು ಯಾರೋ ಒಬ್ಬರು ಲಾಯರ್ಗಳು ಬಂದುಬಿಟ್ಟು ಹೇಳಿದಾರೆ ಅಂದ್ಬಿಟ್ಟು ನಾವು ಅದನ್ನು ಒಪ್ಪಲಿಕ್ಕೆ ಆಗಲ್ಲ. ಕೋರ್ಟು ಆರ್ಡ್ರುಗಳು ಬಂದರೆ ನೀವು ಹೇಳಿದ ಯಾವುದೋ ಇದು ಬಿಟ್ಟರೆ ಅಂಶ ಇದ್ದರೆ ಅದನ್ನು ನಾವು ಗೌರವ ಕೊಟ್ಟುಬಿಟ್ಟು ಅದನ್ನು ಪಾಲನೆ ಮಾಡುವಂಥ ಕೆಲಸ ನಮಗೆ ಬಿಟ್ಟಿದ್ದು ನಾವು ಮಾಡಿಯೇ ಮಾಡ್ತೀವಿ.
ನೀವ್ಯಾಕೆ ಉತ್ತರ ಹೇಳಬೇಕು? ಕೋರ್ಟ್ನಾಗ ಉತ್ತರ ಹೇಳಬೇಕು.
ಕೋರ್ಟಲ್ಲಿ ಬಂದ ಮೇಲೆ ಮಾತಾಡೋಣ.
ಅದು when matter is pending before the court, I can't take this. Sankanur, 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 Sankanur.
ಸಭಾಪತಿಗಳೇ, ನೀವು ಆ ಪ್ರೈವೇಟ್ ಕೇಸ್ ಹಾಕಿರೋದು, ಅದಕ್ಕೂ ಇದಕ್ಕೂ ಏನ್
ಸಂಕನೂರ್. ಸಂಕನೂರ್.
ಇಲ್ಲಿ
ಸಂಬಂಧ?
ಆಯ್ತು
ಈಗ ಇವ್ರ ಮೇಲೆ ಮೊಕದ್ದಮೆ
ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಯಾಕೆ ಅಂತ ಕೇಳಿದ್ರು.
ಆಯ್ತಾಯ್ತು.
ದಾಖಲಿಸಿದ್ದಕ್ಕೆ ಹೋಗಿ ಸ್ಟೇ ತಗೊಂಡಿದ್ದಾರೆ.
ವ್ಯತ್ಯಾಸದ ಬಗ್ಗೆ ಅಲ್ಲಿಲ್ಲ ನೋಡಿ, ಕೋರ್ಟ್ ಅಲ್ಲಿ ಕೇಸ್ ಇದೆ, ಆ ಕೇಸೇ ಬೇರೆ.
ಸಂಕನೂರ್.
ಈಗ ದರ
ವ್ಯತ್ಯಾಸ ಏನು ಅನ್ನೋದನ್ನ ತಾವು ದಯವಿಟ್ಟು ಹೇಳಿ.
ಇದನ್ನ
ಅಲ್ಲಿಗೂ ಇಲ್ಲಿಗೂ ಈಗ ಪ್ರೈಸ್
ಸಂಬಂಧ ಬರ್ತಾ ಇದ್ರಲ್ಲಿ
ನೋಡಿ, ಅದು ಹೊರಗಾಕ್ತೀನಿ ನಿಮ್ಮ
ಡಿಫರೆನ್ಸ್ ಯಾಕೆ ಬಂತು?
ಈಗ
ಸಂಬಂಧ ಬರ್ತಾ ಇಲ್ಲಿ
ಹೊರ ಕೊಡ್ರಿ, ಕೂತ್ಕೊಳ್ಳಿ.
ಪ್ರೈಸ್ ಡಿಫರೆನ್ಸ್ ಯಾಕೆ ಬಂತು ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ ರವಿ, ಬೇರೆ ರೂಪದಲ್ಲಿ ಕೊಡಿ, ನಾ
ಕೋರ್ಟಿನ ಆದೇಶ ಇದೆ ಮಾನ್ಯ ಸಭಾಪತಿಗಳೇ.
ಕೋರ್ಟ್ ಆದೇಶ ಇಲ್ಲ,
ತಗೊಳ್ತೀನಿ, ಬೇಡ.
ಸಭಾಪತಿಗಳೇ,
ಬೇರೆ ರೂಪದಲ್ಲಿ ಕೊಡಿ, ತಗೊಳ್ತೀನಿ.
ಅಲ್ಲ, ದಯಮಾಡಿ ಇದಕ್ಕೆ ಉತ್ತರ ಕೊಡಿಸಿ,
ಸಂಕನೂರ್
ಅಲ್ಲ
ಸರಿಯಾಗಿ
ಅಲ್ಲ
ಸಭಾಪತಿಗಳೇ, ನಾನು
ಹೇಳ್ತೀನಿ ನಾ.
ಉತ್ತರ ಕೊಡಿಸ್ಬೇಕು.
ಈಗ
ಸರ್, ಅದು ಅಲ್ಲಿ ಕೇಳಿರೋದು ಪ್ರೈಸ್
ನೀವ್ಯಾಕೆ ವಕೀಲಿಕೆ ಮಾಡ್ತೀರಿ?
ಕೋರ್ಟ್ ಎಲ್ಲಿ ಬರ್ತಾ
ಡಿಫರೆನ್ಸ್,
ನೀವ್ಯಾಕೆ ವಕೀಲಿಕೆ ಮಾಡ್ತೀರಿ?
ಇದ್ರಲ್ಲಿ?
ಕ್ವಶನ್ ಕೇಳಿದವರು ಅವರು, ಉತ್ತರ ಹೇಳೋರು ಅವ್ರು.
ಅಲ್ಲ ಸಭಾಪತಿಗಳೇ, ನಾನು
ನೀವ್ಯಾಕೆ ನೋಡಿ ಹೇಳ್ತೀರಿ?
ಬೆಲೆಯಲ್ಲಿ ವ್ಯತ್ಯಾಸ
ಕೂತ್ಕೊಳ್ಳಿ ಸುಮ್ಮನೆ.
ರಾಜ್ಯದ ಜನರ ಪರವಾಗಿ ಪ್ರಶ್ನೆ
ಯಾಕೆ ಅಂತ ಕೇಳಿರೋದು.
ಪೂರ್ಣ ಉತ್ತರ ಕೊಡಿಸಿ.
ಕೇಳಿದ್ದು.
ಬೆಲೆಯಲ್ಲಿ ವ್ಯತ್ಯಾಸ ಯಾಕಾಗಿದೆ ಹೇಳಿ.
ಇದಕ್ಕೆ ಸಂಪೂರ್ಣವಾಗಿ ಒಂದು ನಿಮಿಷ,
ಕೋರ್ಟಲ್ಲಿ ಇದಿಲ್ಲ.
ಕೋರ್ಟಲ್ಲಿ ಎಲ್ಲ ಇದೆ.
ಸಂಪೂರ್ಣ ಚರ್ಚೆ ಆಗಲಿ, ಬೇರೆ ರೂಪದಲ್ಲಿ ಕೊಡಲಿ ಅವರು.